ಎಲ್ಲ ನನ್ನ ಬೆಳಗಾವಿ ಜಿಲ್ಲೆಯ ಮಾದಿಗ ಕುಲಬಾಂಧವರಿಗೆ ನಮ್ಮ DSS ದಮನಿತರ ಸಂರಕ್ಷಣಾ ಸಮಿತಿಯಿಂದ ವಿನಂತಿಪೂರ್ವಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಾಳೆ ಬರುವ ಮೇ 5ರಿಂದ 23ರವರೆಗೆ ಮಾನ್ಯ HN Nagamohan Das ಅವರ ಏಕಸದಸ್ಯ ಪೀಠದ ಆಯೋಗವು ಮಾದಿಗರ ಸಾಮಾಜಿಕ, ರಾಜಕೀಯ, ಆರ್ಥಿಕ ಜನಗಣತಿಯನ್ನು ಮಾಡಲಿಕ್ಕೆ ಬರುತ್ತಿದ್ದಾರೆ. ನಮ್ಮ ಪಟ್ಟಣಗಳಿಗೆ, ಗ್ರಾಮಗಳಿಗೆ ಹಾಗೂ ಪ್ರತಿಯೊಂದು ಗಲ್ಲಿ ಗಲ್ಲಿಗಳಿಗೆ ಬಂದು ಮಾದಿಗ ಸಮುದಾಯದ ಪ್ರತಿ ಮನೆಗೂ ತೆರಳಿ ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಪ್ರತಿಯೊಬ್ಬರ ಗಣತಿ ಮಾಡಿಕೊಂಡು ಮಾನ್ಯ ನ್ಯಾಯಮೂರ್ತಿ AJ Sadashiva ಆಯೋಗದ ಜಾರಿಗಾಗಿ ಕರ್ನಾಟಕ ಸರ್ಕಾರಕ್ಕೆ ಆ ವರದಿ ಒಪ್ಪಿಸಲಿದ್ದಾರೆ. ಅದಕ್ಕೆ ನಾವು ನಮ್ಮ ಸಂಘಟನೆ ವತಿಯಿಂದ ತಮಗೆ ಕಳಕಳಿಯ ಹೃದಯಪೂರ್ವಕ ಗೌರವಪೂರ್ವಕವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಗಣತಿಯಲ್ಲಿ ನಮ್ಮ ಗಲ್ಲಿಗಳಿಗೆ ಸಮುದಾಯಕ್ಕೆ ಬಂದಾಗ ಎಲ್ಲ ಮಾದಿಗ ಮುಖಂಡರು ಅವರನ್ನು ಕರೆದುಕೊಂಡು ಹೋಗಿ ಪ್ರತಿ ಮನೆ ಮನೆಗೆ ತೆರಳಿ ಜಾತಿ ಕಾಲಂನಲ್ಲಿ ಮಾದಿಗ ಎಂದು ಸ್ಪಷ್ಟವಾಗಿ ನಮೂದಿಸಬೇಕು. ಯಾವುದಪ್ಪ ನಿಮ್ಮ ಜಾತಿ ಅಂದರೆ ಘಂಟಾಘೋಷವಾಗಿ, ಧೈರ್ಯವಾಗಿ, ಸ್ಪಷ್ಟವಾಗಿ ಮಾದಿಗ ಎಂದು ನಮೂದಿಸಿ ನಮ್ಮ ಜನಸಂಖ್ಯೆಯನ್ನು ಹೆಚ್ಚಿಸಿ AJ Sadashiva ಆಯೋಗದ ವರದಿಯನ್ನು ಶೀಘ್ರ ಜಾರಿ ಮಾಡಲು ಕರ್ನಾಟಕ ಸರ್ಕಾರಕ್ಕೆ ತಾವೆಲ್ಲರೂ ನೆರವಾಗಬೇಕೆಂದು ಈ ಮೂಲಕ ನಮ್ಮ ದಲಿತ ದಮನಿತರ ಸಂರಕ್ಷಣಾ ಸಮಿತಿ ವತಿಯಿಂದ ನಾನು ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳು ತಮ್ಮಲ್ಲಿ ಹೃದಯಪೂರ್ವಕ ಕಳಕಳಿ ವಿನಂತಿಯೊಂದಿಗೆ ತಿಳಿಸ್ತಾ ಇದ್ದೇವೆ. ಜೈ ಮಾದಿಗ, ಜೈ ಕರ್ನಾಟಕ.